ಹಾಯ್, ಹಲೋ, ನಮಸ್ತೆ. Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾನು ಮೀನು ಫ್ರೈ, ಹೋಟೆಲಲ್ಲೆಲ್ಲ ಮಾಡ್ತಾರೆ ಮೀನು ಫ್ರೈ, ನಮ್ಮ ಮನೆಯಲ್ಲಿ ಅಷ್ಟೇ ರುಚಿ ಯಾಕೆ ಬರೋದಿಲ್ಲ ಅಂತ ಕೆಲವರದು. ಹೋಟೆಲಲ್ಲಿ ಹೇಗೆ ರುಚಿ ಬರ್ತವೆ ಅಷ್ಟೇ ರುಚಿ ರುಚಿಯಾದ ಒಂದು ಮೀನು ಫ್ರೈ ನಮ್ಮ ಮನೆಗಳಲ್ಲೂ ನಾವು ಮಾಡ್ಬೋದು. ಅದು ಹೇಗೆ ಮಾಡ್ಬೋದು ಅನ್ನುವಂಥದ್ದು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ಮೀನು ಫ್ರೈ ಚೆನ್ನಾಗಾಗಬೇಕು ಅಂದರೆ ಮೀನಿನ ಮಸಾಲ ತುಂಬ ಚೆನ್ನಾಗಿ ಬರ್ತವೆ. ಕೆಲವರು ಏನು ಮಾಡ್ತಾರೆ ಅಂದರೆ ಬೇಗ ಆಗಬೇಕು ಅಥವಾ ಮೀನು ಮಸಾಲ ನಮಗೆ ರೆಡಿಯಾಗಿ ಮಾಡಲಿಕ್ಕೆ ಬರೋದಿಲ್ಲ ಮನೆಯಲ್ಲಿ ಅನ್ನುವಂಥವ್ರು ಅಂಗಡಿಗಳಲ್ಲಿ ರೆಡಿಮೇಡ್ ಪ್ಯಾಕೆಟ್ಗಳೆಲ್ಲ ತರ್ತಾರೆ. ಬೇರೆ ಬೇರೆ ಅದು ಮೀನಿನ ಮಸಾಲ ಪ್ಯಾಕೆಟ್ಗಳೆಲ್ಲ ಸಿಗ್ತವೆ. ನಾವು ಅದನ್ನು ಮಾಡೋ ಬದಲು ನಮ್ಮ ಮನೆಗಳಲ್ಲೇ ನಾವು ಮಸಾಲೆಗಳನ್ನು ರೆಡಿ ಮಾಡಿಟ್ಟು ಫ್ರಿಜ್ಜಲ್ಲಿ ಇಟ್ಟುಕೊಂಡಾಗ ನಾವು ಯಾವುದೇ ಮೀನು ತಂದಾಗಲೂ ಕೂಡ ಆ ಮಸಾಲದಿಂದ ಮೀನು ಫ್ರೈನ ಮಾಡ್ಕೋಬೋದು, ಸುಲಭವಾಗಿ ಮಾಡ್ಕೊಳ್ಬೋದು. ಅದೇ ರೀತಿ ಹೋಟೆಲ್ರಾಗಿ ರುಚಿ ಬರೋ ಹಾಗೆ ಮಾಡ್ಕೋಬೋದು. ಕೆಲವೊಂದು ಹೋಟೆಲ್ಗಳಲ್ಲಿ ಕಾರ್ನ್ಫ್ಲವರ್ ಹಾಕ್ತಾರೆ, ಕೆಲವೊಂದು ಟೇಸ್ಟಿಂಗ್ ಪೌಡ್ರ್ ಹಾಕ್ತಾರೆ, ಅವೆಲ್ಲ ಹಾಕ್ತಾರೆ. ನಾವು ಮನೆಯಲ್ಲಿ ಟೇಸ್ಟಿಂಗ್ ಪೌಡ್ರ್ ಆಗಿರ್ಬೋದು, ಕಾರ್ನ್ಫ್ಲವರ್ ಯಾವುದನ್ನು ಕೂಡ ಬಳಸದೆ ಮನೆಯಲ್ಲಿ ಹೇಗೆ ಸುಲಭವಾಗಿ ಮಾಡ್ಕೊಳ್ಬೋದು, ತುಂಬಾ ಕಡಿಮೆ ಮನೆಯಲ್ಲಿ ಇರ್ತಕ್ಕಂಥ ಸಾಮಾನುಗಳಲ್ಲಿ ನಾವು ಈ ಮೀನಿನ ಮಸಾಲ ಮಾಡ್ಕೊಳ್ಬೋದು. ನಮ್ಮ ಮನೆಯಲ್ಲಿ ಯಾವುದೇ ಮೀನನ್ನು ತಂದಾಗಲೂ ಕೂಡ ಈ ಮಸಾಲವನ್ನು ನಾವು ಅಪ್ಲೈ ಮಾಡ್ಬೋದು. ಸೊ ಬನ್ನಿ, ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾನು ಹೇಗೆ ಮಾಡ್ತೇನೆ ಅನ್ನುವಂಥದ್ದು ತೋರಿಸ್ಕೊಡ್ತೇನೆ. ಅದೇ ರೀತಿ ಮೀನಿನ ಮಸಾಲ ಯಾವಾಗಲೂ ನಾವು ಅಂಗಡಿಯಿಂದ ನಾವು ಪ್ಯಾಕೆಟನ್ನು ತಂದಾಗ ಕೈಗೆಲ್ಲ ಅಂಟಿಕೊಂಡಿರ್ತವೆ ಕಲರ್ಸ್, ಹಳದಿ ಬಣ್ಣ ಆಗಿರ್ಬೋದು, ಬೇರೆ ಬೇರೆ, ಅದು ಕೂಡ ಚಿಲ್ಲಿ ಪೌಡ್ರು ಅದು ಮಸಾಲ ಯಾವತ್ತೂ ನಮಗೆ ಕೈ ಕೆಂಪಾಗೋದಿಲ್ಲಲ್ಲ. ಆದರೆ ನಾವು ಮೀನಿನ ಮಸಾಲದ್ದು ನೋಡುವಾಗ ನೀವು ನೋಡಿ ಅದರದ್ದು ಕಲರ್ನೇ ಬೇರೆ ಆಗಿರ್ತವೆ. ಕೈ ವಾಶ್ ಮಾಡಿದಾಗ ಏನೋ ಒಂದು ರೀತಿ ಬಣ್ಣ ಹಾಕಿದ ಹಾಗೆ ಆಗ್ತವೆ. ಅವನ್ನೆಲ್ಲ ಬಿಟ್ಟು ನಾವು ಸುಲಭವಾಗಿ ನಮ್ಮ ಮನೆಗಳಲ್ಲೇ ಶುದ್ಧವಾದ ನಾವು ಮೆಣಸಿನಿಂದಲೇ ನಾವು ಮನೆಯಲ್ಲಿ ಮಸಾಲವನ್ನು ರೆಡಿ ಮಾಡ್ಬೋದು. ಊಟ ಕೂಡ ಆ ಥರ ಮೀನು ಫ್ರೈ ಮಾಡಿದಾಗ ರುಚಿಯಾಗಿ, ಗರಿಗರಿಯಾಗಿ, ರೋಸ್ಟಾಗಿ, ಹಾಗೆಯೇ ಮನೆಯಲ್ಲಿ ಊಟ ಕೂಡ ಚೆಂದಾಗಿ ಮಾಡ್ಬೋದು ಹೋಟೆಲಾಗಿಯೇ. ಬನ್ನಿ ಹೇಗೆ ಅನ್ನುವಂಥದ್ದನ್ನು ನಾನು ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ನಮ್ಮ ಮನೆಯಲ್ಲಿ ನಂಗು ತಂದಿದ್ದಾರೆ. ನಂಗು ಮೊದಲನೇ ಸಲ ನಾನು ಮಾಡುವಂಥದ್ದು ಮನೆಯಲ್ಲಿ. ಅಮ್ಮನಿಗೆ ತುಂಬ ಇಷ್ಟವಂತೆ, ಯಾವಾಗಲೂ ಹೇಳ್ತಿದ್ರು. ಅಮ್ಮ ಚಿಕ್ಕ ಇರುವಾಗ ತಂದದ್ದು, ಹಾಗೆ ಮನೆಯಲ್ಲಿ ತರ್ತಾ ಇರಲಿಲ್ಲ ಯಾರು. ಹಾಗೆ ಅದು ನೋಡುವಾಗ ಸ್ವಲ್ಪ ಮಕ್ಕಳೆಲ್ಲ ಯಾರು ಇಷ್ಟಪಡೋದು ನೋಡುವಾಗ ಏನೋ ಒಂದು ರೀತಿ ಕಾಣಿಸ್ತಾವಲ್ಲ, ಸೊ ಹಾಗೆ ನನಗೂ ಕೂಡ ಒಂದು ರೀತಿ ಆಗ್ತದೆ. ಆದರೆ ಮೊದಲನೇ ಬಾರಿ ನಾನು ಹೇಗೆ ಅದರದ್ದು ಸ್ಕಿನ್ನೆಲ್ಲ ಹೇಗೆ ತೆಗೆದಿದ್ದೇನೆ, ಹೇಗೆ ಬರ್ತದ ಅಥವಾ ಈಸಿಯಾಗಿ ಹೇಗೆ ತೆಗಿಬೋದು ಕಂಪ್ಲೀಟಾಗಿ ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ, ಬನ್ನಿ. ಹಾಗೆ ನಂಗೆ ಮೀನಿಗೆ ಬಂದು ನಾವು ಮೇಲಿದ್ದು ಏನು ನಾವು ತೆಗಿತೇವಲ್ಲ ಅದನ್ನು ತೆಗೆಯೋ ಅವಶ್ಯಕತೆ ಇಲ್ಲ. ಆದರೆ ನಾನು ಇಲ್ಲಿ ತೆಗಿತಾ ಇದ್ದೇನೆ. ಯಾಕೆ ಹೇಳಿದರೆ ನನ್ನ ಒಂದು ನಾಯಿ ಇದೆ ಇಲ್ಲಿ, ಒಂದು ಕಾಲು ಪೆಟ್ಟಾಗಿ ಬರುವಂಥ ನಾಯಿ, ಅದನ್ನು ತೆಗೆದ್ಬಿಟ್ಟು ಆ ಸ್ಕಿನ್ ತೆಗೆಯುವಾಗ ಒಂದಿಷ್ಟು ಮಾಂಸಗಳೆಲ್ಲ ಬರ್ತವೆ. ನಾವು ಎಷ್ಟೇ ಸುಲಭವಾಗಿ ತೆಗಿತೇನೆ ಹೇಳಿದರೂ ಕೂಡ ಅದರಿಂದ ಒಂದು ಸ್ವಲ್ಪ ಮಾಂಸಗಳು ಬರ್ತವೆ, ಅದನ್ನು ಬಿಸಾಡೋ ಬದಲು ನಾಯಿಗೆ ಸ್ವಲ್ಪ ನಾವು ಉಳಿದಿರ್ತಕ್ಕಂಥ ಮಸಾಲ ಮಾಡ್ತೀವಲ್ಲ, ಆ ಮಸಾಲ ಅದರಲ್ಲಿ ಆ ಒಂದು ಸ್ಕಿನ್ ಏನಿರ್ತವಲ್ಲ ಅದನ್ನು ಹಾಕಿಬಿಟ್ಟು ಊಟಕ್ಕೆ ಹಾಕ್ಬೋದು. ಇಲ್ಲಿ ನಾನು ಅದನ್ನು ತೆಗಿತಾ ಇದ್ದೇನೆ ಅಷ್ಟೇ. ನಾವು ಮೊದಲು ಸೈಡಿಗೆ ಏನು ಇರ್ತಾವಲ್ಲ ಅದನ್ನೆಲ್ಲ ನೀಟಾಗಿ ಕ್ಲೀನಾಗಿ ತೆಗೆದುಕೊಳ್ಬೇಕು ಅಷ್ಟೇ. ಇವೆಲ್ಲ ಎಲ್ಲ ಮೀನುಗಳಲ್ಲೂ ನಾವು ತೆಗೆದುಕೊಳ್ತೇವೆ. ನಾವು ಮೊದಲು ಮಾಡುವಂಥದ್ದು ತಲೆ, ನಮಗೆ ಅಲ್ಲಿ ಮಾರ್ಕ್ ಬರ್ತದಲ್ಲ ಅದನ್ನು ಮೊದಲು ಕಟ್ ಮಾಡಿಕೊಳ್ಬೇಕು. ನೀಟಾಗಿ ಕಟ್ ಮಾಡ್ಕೊಂಡ ನಂತರ ಅದು ನಮಗೆ ವೇಸ್ಟೆಲ್ಲ ಸಿಗ್ತದೆ. ಸೊ ಅದನ್ನು ನಾವು ಒಂದು ಕತ್ತರಿಯ ಸಹಾಯದಿಂದ ನಾವು ತೆಗಿಬೇಕಾಗ್ತದೆ. ನೋಡ್ಬೋದು, ನಾನೀಗ ಅದನ್ನು ಕಟ್ ಮಾಡ್ಕೊಳ್ತೇನೆ. ನಾನು ತುಂಬ ಸಮಯ ಆಗಿದೆ ಅಂತಲೇ ಹೇಳ್ಬೋದು ನಾನು ಈ ಥರ ಕುಕ್ಕಿಂಗ್ ವಿಡಿಯೋವನ್ನು ಮಾಡದೆ. ಹಾಗೆ ಇವತ್ತು ಆದಷ್ಟು ನಾನು ಆಗೋದಿಲ್ಲ, ಆದರೂ ಕೂಡ ಇವತ್ತು ಮಾಡಲೇಬೇಕು ವಿಡಿಯೋ ಅನ್ನುವಂಥದ್ದಕ್ಕೋಸ್ಕರ ನಾನು ಮಾಡ್ತಾ ಇದ್ದೇನೆ. ಹಾಗೆಯೇ ತುಂಬ ಮೀನಿನ ಮಸಾಲ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ, ಬಟ್ ಈ ಮೀನದ್ದು ಮಾಡಿರಲಿಲ್ಲ. ಸೊ ಹಾಗಾಗಿ ಇಲ್ಲಿ ನೋಡ್ಬೋದು ನಾವು ಸುಲಭವಾಗಿ ಹೇಗೆ ಸ್ಕಿನ್ ತೆಗಿಬೋದು, ಅಥವಾ ಕೆಲವರಿಗೆ ನಂಗೆ ಮೀನು ತಿನ್ನಬೇಕಂತ ಎನಿಸ್ತದೆ, ಅದನ್ನು ಕ್ಲೀನ್ ಮಾಡೋದು ಹೇಗೆ ಅನ್ನುವಂಥದ್ದು ಇರ್ತವಲ್ಲ, ಅಂಥವರಿಗೆ ಈ ವಿಡಿಯೋ ಉಪಯೋಗ ಆಗ್ಬೋದು ಅಂತ ಭಾವಿಸಿದ್ದೇನೆ. ಸೊ ನೋಡ್ಬೋದು, ಸುಲಭವಾಗಿ ತೆಗಿಬೋದು. ಆದರೆ ನನಗೆ ಮೊದಲು ಮೇಲಿದು ಸ್ಕಿನ್ ಬಂದಿದೆ, ಬಟ್ ನಾನು ಅಡಿಭಾಗದ ಸ್ಕಿನ್ ಇದೆಯಲ್ಲ ನಾನು ಅದು ತೆಗೆಯುವುದಿಲ್ಲ ಅಂತ ಎನಿಸಿದ್ದೆ. ನಂತರ ನಾನು ನನ್ನ ಫ್ರೆಂಡಿಗೆ ಕಾಲ್ ಮಾಡಿ ಹೇಳಿದ್ದು, ಆಮೇಲೆ ಅವ್ರು ಹೇಳಿದರು ಎರಡು ಸೈಡ್ದು ಸ್ಕಿನ್ ತೆಗಿಬೇಕಂತ. ಸೊ ಬರ್ತದೆ ಮಾತ್ರ, ಅವ್ರು ಹೇಳಿದರು ಫ್ರೀಝರಲ್ಲಿಟ್ಟು ಮತ್ತೆ ತೆಗಿಬೇಕಂತ, ಆಗ ಸುಲಭ ಆಗ್ತದೆ. ನಾನು ತೆಗಿತಾ ಇದ್ದೇನೆ, ಬರ್ತಾ ಇದೆ, ಸ್ವಲ್ಪ ಕಷ್ಟ ಆಗ್ತದೆ. ಇದು ಮೊದಲನೇ ಸಲ ಅಲ್ವಾ ನಾನು ಮಾಡ್ತಾ ಇರೋದು. ಸೊ ಹಾಗಾಗಿ ನೋಡ್ಬೋದು ಇಲ್ಲಿ ಸ್ಕಿನ್ ಸಮೇತ ಸ್ವಲ್ಪ ಬರ್ತಾ ಇದೆ ಮಾಂಸಗಳೆಲ್ಲ ಮೀನಿದು. ಅದು ನಮಗೇನು ಬಿಸಾಡೋ ಬದಲು ನಾವು ನಾಯಿಗೆ ಕೂಡ ತಿಂತಾವಲ್ಲ ಅವು ಕೂಡ ಅಂತ. ಹಾಗೆ ಹಸಿದಾಗಿ ತಿಂದರೆ ತಿನ್ನುವುದಿಲ್ಲ ನಾಯಿ. ಹಾಗೆ ನಾಯಿಗೆ ಹಸಿದೆಲ್ಲ ಹಾಕಿದರೆ ಅದಕ್ಕೆ ರೋಷ ಎಲ್ಲ ತುಂಬ ಹೆಚ್ಚಾಗ್ತದೆ ರೋಡ್ ಸೈಡಲ್ಲಿ, ಮತ್ತು ಹೋಗುವವರಿಗೆಲ್ಲ ಕಚ್ಚಿದರೆ ಕಷ್ಟ. ಹಾಗಾಗಿ ಅದು ಡಸ್ಟ್ಬಿನ್ನಿದೆಲ್ಲ ತೆಗೆದು ತಿಂತವೆ ಓಪನ್ ಮಾಡಿ. ಆದರೆ ನಾನು ಇದನ್ನು ಉಳಿದಿರುವ ಮಸಾಲೆಗೆ ಸ್ವಲ್ಪ ಕ್ಲೀನ್ ಮಾಡಿ ಅದನ್ನು ಫ್ರೈ ಮಾಡಿ ಕೊಡ್ತೇನೆ ನಾಯಿಗೆ ಅನ್ನದ ಜೊತೆಯಲ್ಲಿ. ವೇಸ್ಟ್ ಮಾಡೋ ಬದಲು ಅದನ್ನು ನಾಯಿಗೆ ಹಾಕಿದರೆ ಖುಷಿ ಆಗ್ತದಲ್ವ ನಾಯಿಗೆ ಕೂಡ ಅಂತ. ಇಲ್ಲಿ ನೋಡ್ಬೋದು, ಇನ್ನೊಂದು ಮೀನು ಕೂಡ ಕಟ್ ಮಾಡ್ತೇನೆ. ಸುಲಭವಾಗಿ ಮಾಡ್ಕೊಳ್ಬೋದು. ಯಾರಿಗಾದರೂ ನಾನು ಮೊದಲು ನನಗೆ ಹಸ್ಬೆಂಡ್ ನನಗೆ ಹೋಟೆಲಿಂದ ತಂದದ್ದು ತುಂಬ ದೊಡ್ಡದು ಮೀನಾಗಿತ್ತು ಮಾತ್ರ, ಸಖತ್ತಾಗಿತ್ತು ರುಚಿ. ಹಾಗೆ ನಾನು ಹೇಳಿದ್ದು ತುಂಬ ರುಚಿ ಉಂಟಲ್ಲ ಅಂತ. ಎಲ್ಲ ಮೀನಿಗಿಂತ ನನಗೆ ಹೇಳೋದು ನಂಗೆ ಮೀನು ಏನಿದೆಲ್ಲ ಇದ್ರದ್ದು ತುಂಬಾ ರುಚಿ, ತುಂಬಾ ಸಖತ್ತಾಗಿರ್ತವೆ ಅಂತಲೇ ಹೇಳ್ಬೋದು. ಅದು ನೋಡಲಿಕ್ಕೆ ಸ್ವಲ್ಪ ಒಂದು ರೀತಿ ಅನ್ನಿಸ್ತವೆ ಅಷ್ಟೇ, ತಿನ್ನೋದು ಬೇಡ ಅಂತ ಆಗ್ತದೆ. ಹಾಗೆ ಇಲ್ಲಿ ನೋಡ್ಬೋದು, ಸ್ಕಿನ್ ಸುಲಭವಾಗಿ ತೆಗಿಬೋದು, ಇಲ್ಲಾಂದರೆ ಕತ್ತರಿ ಸಹಾಯದಿಂದಲೂ ಕೂಡ ನಾವು ತೆಗಿಬೋದು. ನಾನು ತೆಗೆಯುವಾಗ ಒಂದು ಮೀನು ಹಾಳಾಯ್ತಾಯ್ತಾ ತೆಗೆಯುವಾಗ. ಹಾಗೆ ಮೊದಲ ಸಲ ಅಷ್ಟೊಂದು ಏನು ಅನ್ನಿಸ್ಲಿಲ್ಲ, ತೆಗೆಯೋದು ಸ್ವಲ್ಪ. ಇಲ್ಲಿ ನೋಡ್ಬೋದು ಈಗ ಸುಲಭವಾಗಿ ಬರ್ತದೆ. ಮತ್ತು ತೆಗೆದು ತೆಗೆದು ಅಭ್ಯಾಸ ಆದರೆ ಆಗ ಸುಲಭ ಆಗ್ತದೆ. ಮೊದಲನೇ ಸಲ ಹಾಗೆ ಎಷ್ಟು ನೀಟಾಗಿದೆ ನೋಡ್ಬೋದು. ದೊಡ್ಡದಿದೆ ಮಾತ್ರ, ಇದಕ್ಕೂ ದೊಡ್ಡ ದೊಡ್ಡದೆಲ್ಲ ಬರ್ತದೆ. ಒಂದು ಮೀನಿಗೆ ಹೋಟೆಲಲ್ಲಿ ಫ್ರೈಗೆ 100 ರುಪೀಸ್ ಹೀಗೆಲ್ಲ ಸಿಗ್ತದೆ ಇದಕ್ಕೆ. ನೋಡ್ಬೋದು, ಅದೇ ಎಂಡಲ್ಲಿ ಕಟ್ ಮಾಡುವಂಥದ್ದು. ಇಲ್ಲಿ ನೋಡ್ಬೋದು ಅಡಿಭಾಗದಲ್ಲಿ ಕೂಡ ಸ್ಕಿನ್ ನಾವು ಸುಲಭವಾಗಿ ತೆಗಿಬೋದು, ಏನು ಕಷ್ಟ ಏನಿಲ್ಲ. ಕೆಲವರು ಇಡ್ತಾರಂತೆ ಗೊತ್ತಿಲ್ಲ, ಆದರೆ ತೆಗಿಬೇಕು, ಅದನ್ನು ಒಂದು ರೀತಿ ನಾರಾಗಿ ಬರ್ತದೆ. ಸೊ ತೆಗೆಯೋದ್ರಿಂದ ಒಳ್ಳೆಯದಾಗ್ತದೆ. ನೋಡ್ಬೋದು, ಇದನ್ನು ಕೂಡ ನಾನು ಇಟ್ಕೊಳ್ತೇನೆ.
ನೋಡ್ಬೋದು, ಒಂದು ಮೀನು ತುಂಬಾ ಹಾಳಾಗಿ ಹೋಯ್ತು ಅಂತಲೇ ಹೇಳ್ಬೋದು ತೆಗೆಯುವಾಗ, ಅದ್ರ ಜೊತೆಗೆ ಬಂದದ್ದು. ಇನ್ನೊಂದು ಮತ್ತೆ ಒಂದು ತೆಗೆಯುವಾಗ ನನಗೆ ಹಾಗೆ ಆಯ್ತಲ್ಲ, ಮತ್ತೊಂದು ತೆಗೆಯುವಾಗ ನನಗೆ ತುಂಬ ಸುಲಭ ಆಯಿತು, ನನಗೆ ಗೊತ್ತಾಯಿತು ಹೇಗೆ ಮಾಡೋದಂತ. ನೋಡ್ಬೋದು, ಈ ಥರ ನಂಗೆ ಮೀನದ್ದು ಸ್ಕಿನ್ ತೆಗೆಯುವಂಥದ್ದು. ಯಾವಾಗಲೂ ಮೀನು ತೆಗೆದುಕೊಂಡು ಬರುವಾಗ ನಾವು ಆಲ್ರೆಡಿ ಕ್ಲೀನ್ ಮಾಡಿಕೊಂಡೇ ತರ್ತೇವೆ. ಆದರೆ ಒಮ್ಮೊಮ್ಮೆ ಮಾತ್ರ ಒಂದು ನೈಟ್ ಟೈಮಲ್ಲಾದರೆ, ಈವ್ನಿಂಗ್ ಟೈಮಲ್ಲಾದರೆ ಕಟ್ ಮಾಡಲಿಕ್ಕೆ ಜನ ಸಿಗದೇ ಇದ್ದರೆ ಮನೆಗೆ ತೆಗೆದುಕೊಂಡು ಬರುವಂಥದ್ದು. ನಾವು ತುಂಬಾ ಕಡಿಮೆ ಅಂತಲೇ ಹೇಳ್ಬೋದು ನಾನ್ ವೆಜ್ಜೆಲ್ಲ ತಿನ್ನುವಂಥದ್ದು. ಸೊ ವಾರಕ್ಕೊಮ್ಮೆ ಅಥವಾ 15 ದಿನಕ್ಕೆ ಒಮ್ಮೆ ಈ ಥರ ನಾವು ತೆಗೆದುಕೊಳ್ಳುವಂಥದ್ದು. ನೋಡಿ, ಇಲ್ಲಿ ರೆಡಿಯಾಗಿದೆ. ಇದಕ್ಕೆ ನಾವು ಮಸಾಲ ನಾವು ಹೇಗೆ ಮಾಡ್ಬೋದು ಅನ್ನುವಂಥದ್ದು ನಾನು ತೋರಿಸ್ಕೊಡ್ತೇನೆ. ಸುಲಭವಾಗಿ ನಮ್ಮ ಮನೆಗಳಲ್ಲೇ ನಾವು ಮಾಡ್ಕೊಳ್ಬೋದು. ಕೆಲವರು ಮೀನಿಗೆ ಮಸಾಲ ಅಂಟ್ಕೊಳ್ಳೋದಿಲ್ಲ, ರವೆ ಬಿಟ್ಕೊಳ್ಳುತ್ತದೆ ಅಥವಾ ಬೇರೆ ಬೇರೆ ಆಗ್ತದೆ ಅನ್ನುವಂಥ ಅವರು ಕಾರ್ನ್ಫ್ಲವರ್ ಹಾಕ್ತಾರೆ, ಮೈದಾ ಬಳಸ್ತಾರೆ, ಗೋಧಿ ಹುಡಿ ಕೆಲವರು ಬಳಸ್ತಾರಂತೆ. ನನಗೆ ಗೊತ್ತಿರಲಿಲ್ಲ, ಒಬ್ಬರು ಹೇಳಿದ್ದು ಮೀನು ಬಂದಾಗ ಗೋಧಿ ಹುಡಿ ಹಾಕಬೇಕು ಅಂತ. ಯಾವುದನ್ನು ಹಾಕೋದು ಬೇಡ, ಸುಲಭವಾಗಿ ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ಮೆಣಸು ಒಂದಿದ್ರೆ ಸಾಕು, ನಾವು ಯಾವುದೇ ಅಂಗಡಿಗಳಿದ್ದೆಲ್ಲ ತೆಗೆದುಕೊಂಡು ಬಂದು ಒಂದು ಪ್ಯಾಕೆಟ್ ತಂದು ನಾವು ಸುಲಭವಾಗಿ ಮಾಡ್ಬೋದು ಅನ್ನುವಂಥದ್ದು ಇರ್ತದೆ. ಕೆಲವರಿಗೆ ಬೇಗನೆ ಆಗಬೇಕು ಅಂತ ಏನು ಬೇಡ, ಒಂದು ಸರಿ ನಾವು ಮಸಾಲವನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ ಬೇಕಾದಾಗ ನಾವು ಎಷ್ಟು ಬೇಕು ಅಷ್ಟನ್ನು ತೆಗೆದುಕೊಂಡು ನಾವು ಮಾಡ್ಕೊಳ್ಬೋದು. ನೋಡ್ಬೋದು ಎಷ್ಟು ಗಟ್ಟಿಯಾಗಿ ಎಷ್ಟು ನೀಟಾಗಿ ಮಾಡ್ಕೊಳ್ಬೋದು. ಇದನ್ನು ನಾನು ಏನೆಲ್ಲ ಹಾಕಿದ್ದೇನೆ ಅನ್ನುವಂಥದ್ದು ಈಗ ತೋರಿಸ್ಕೊಳ್ತೇನೆ. ನೋಡ್ಬೋದು, ಇಲ್ಲಿ ನಾನು ಈ ಥರ ಮಾಡಿಬಿಟ್ಟು ನಾನು ಫ್ರಿಜ್ಜಲ್ಲಿ ಇಟ್ಕೊಳ್ಳುವಂಥದ್ದು. ನಾನು ಸ್ವಲ್ಪ ಸ್ವಲ್ಪ, ಈಗ ಅಮ್ಮ ಬಂದಿದ್ದಾರಲ್ಲ, ಅಮ್ಮ ನನಗೆ ಮಾಡಿಕೊಟ್ಟಿದ್ದಾರೆ, ನಾನಾದರೆ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ತೇನೆ ಅಷ್ಟೇ ನಮಗೆ. ಇಲ್ಲಿ ನೋಡ್ಬೋದು, ಇಲ್ಲಿ ನಾನು ಇಷ್ಟಕ್ಕೆ ಇದನ್ನು ಮೀನಿಗೆ ಅಪ್ಲೈ ಮಾಡಿ ಇಡ್ತೇನೆ. ಅದು ಒಂದು ಅರ್ಧ ಗಂಟೆ ಇದ್ದರೆ ಆಗ ತುಂಬಾ ಚೆಂದಾಗಿ ಅದರದ್ದು ಮಸಾಲೆ ಎಲ್ಲ ಹಿಡ್ಕೊಳ್ತದೆ. ಅಷ್ಟರೊಳಗೆ ನಾನು ನಿಮಗೆ ಏನೆಲ್ಲ ಅದ ಮಸಾಲಕ್ಕೆ ಏನೆಲ್ಲ ಬಳಸಿದ್ದೇನೆ ಅನ್ನುವಂಥದ್ದು ನಿಮಗೆ ತೋರಿಸ್ಕೊಳ್ತೇನೆ. ನಂತರ ನಾನು ನಿಮಗೆ ಫ್ರೈ ಹೇಗೆ ಮಾಡೋದು ಅಥವಾ ರವೆ ಬಿಟ್ಕೊಳ್ತಾವ ಹೇಗೆ ಮಾಡ್ತೇನೆ, ಕಡಿಮೆ ಎಣ್ಣೆಯಲ್ಲಿ ಹೇಗೆ ಮಾಡ್ಬೋದು ಅನ್ನುವಂಥದ್ದು ಕೂಡ ನಿಮಗೆ ತೋರಿಸ್ಕೊಳ್ತೇನೆ. ತುಂಬ ಎಣ್ಣೆಯೂ ಕೂಡ ಬೇಕಾಗಲಿಲ್ಲ ಇದಕ್ಕೆ ಮಾಡುವಾಗ. ನೋಡಿ, ಅಷ್ಟು ಚೆಂದ ಹಾಕ್ತಾ ಇದ್ದೇನೆ. ಈಗ ನೀಟಾಗಿ ಹಾಕ್ಕೊಳ್ಬೋದು, ಎಲ್ಲಿಯೂ ಕೂಡ ಮಸಾಲ ಸ್ವಲ್ಪ ಇದಾಗೋದಿಲ್ಲ. ಮಸಾಲ ಮಾಡುವಾಗ ಯಾವಾಗಲೂ ಗಟ್ಟಿಯಾಗಿದ್ದರೆ ಆಯಿತು ಅಷ್ಟೇ. ಹುಳಿ ಪ್ರಮಾಣ ಮಾತ್ರ ಯಾವಾಗಲೂ ಮಸಾಲಕ್ಕೆ ಸ್ವಲ್ಪ ಕಡಿಮೆ ಬೇಕಾಗ್ತದೆ. ಯಾಕೆ ಹೇಳಿದರೆ ನಾವು ಕೆಲವೊಂದು ಮೀನಿಗೆ ಹುಳಿ ತೆಗೆದುಕೊಳ್ತೇವೆ, ಕೆಲವೊಂದು ಮೀನಿಗೆ ಹುಳಿ ತೆಗೆದುಕೊಳ್ಳೋದಿಲ್ಲ. ಸೊ ಹಾಗಾಗಿ ಹುಳಿ ಪ್ರಮಾಣ ಸ್ವಲ್ಪ ಕಡಿಮೆ ತೆಗೆದುಕೊಂಡ್ರೆ ಮೀನು ಯಾವುದು ಅಂತ ಮತ್ತೆ ನಾವು ಹುಳಿನ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೋದು ಅಷ್ಟೇ. ಅಷ್ಟೇ ಇಲ್ಲಿ ಇರುವಂಥದ್ದು ಮೇನಾಗಿ. ಇಲ್ಲಿ ನೋಡ್ಬೋದು, ನಾನಿಲ್ಲಿ ಮೆಣಸನ್ನು ತೆಗೆದುಕೊಂಡಿದ್ದೇನೆ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ತೆಗೆದುಕೊಳ್ಬೇಕು. ಕೆಲವರು ಖಾರ ತುಂಬಾ ತೆಗೆದುಕೊಳ್ತಾರೆ. ಅಂದರೆ ನಾನ್ ವೆಜ್ ಅಂತ ಬಂದಾಗ ಖಾರ ಹುಳಿ ಎಲ್ಲ ಸಮನಾಗಿದ್ದರೆ ಅದರದ್ದೊಂದು ಮೀನಿಗೆ ರುಚಿ ನಮಗೆ ಕಂಡಿಡಿ ಅಂದರೆ ಟೇಸ್ಟ್ ಆಗೋ ರುಚಿ ಬರುವಂಥದ್ದು. ನಮಗೆ ಸಪ್ಪೆ ಸಪ್ಪೆ ಆದರೆ ಕೂಡ ಅದು ನಾನ್ ವೆಜ್ ತಿಂದಾಗೆ ಆಗೋದಿಲ್ಲ, ಒಂದು ರೀತಿ ಆಗ್ತದೆ.
ಒಳ್ಳೆಯದಾಗೋದಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಸ್ವಲ್ಪ ಮೀನಿಗೆ ಖಾರ ಇದ್ದರೆ ಚೆಂದ. ಹಾಗಾಗಿ ನಾನಿಲ್ಲಿ ಮೆಣಸನ್ನು ತೆಗೆದುಕೊಂಡಿದ್ದೇನೆ. ನಾವು ಅಂಗಡಿಯ ಹಿಟ್ಟುಗಳನ್ನು ನಾವೇನು ರೆಡಿಮೇಡ್ ತೆಗೆದುಕೊಳ್ತೇವಲ್ಲ, ಮೀನು ತರ್ತೇವೆ, ಸಡನ್ನಾಗಿ ಅಂಗಡಿಗೆ ಹೋಗಿ ಪ್ಯಾಕೆಟನ್ನು ತರ್ತೇವೆ, ನಾವು ಮಿಕ್ಸ್ ಮಾಡಿ ಮಾಡ್ತೇವೆ. ಅದರಲ್ಲಿ ಮೆಣಸಿನ ಹುಡಿ ಇರ್ತವೆ, ಯಾವ ಹುಡಿ ಅಂತಲೂ ಗೊತ್ತಾಗೋದು, ಅದು ನೋಡುವಾಗಲೇ ಗೊತ್ತಾಗ್ತದೆ. ಸೊ ಹಾಗಾಗಿ ನೀವು ಮನೆಯಲ್ಲೇ ನೀವು ರೆಡಿ ಮಾಡ್ಕೊಳ್ಳಿ. ಹಾಗೆ ನಾನಿಲ್ಲಿ 12ರಿಂದ 15 ಮೆಣಸು ನಾನು ತೆಗೆದುಕೊಂಡಿದ್ದೇನೆ. ಹಾಗೆ ಒಂದು ಚಿಕ್ಕ ಒಂದು ಶುಂಠಿನ ತೆಗೆದುಕೊಂಡಿದ್ದೇನೆ. ಇದು ಮೀನು ಫ್ರೈಗೆ ನಮಗೆ ಮೇನಾಗಿ ಬೇಕಾಗುವಂಥದ್ದು ಶುಂಠಿ. ಶುಂಠಿ ಇದ್ರೇ ಆ ಒಂದು ಮೀನು ಫ್ರೈಗೆ ಒಂದು ಚಂದ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಒಂದು ಬೆಳ್ಳುಳ್ಳಿಯನ್ನು ತೆಗೆದುಕೊಂಡಿದ್ದೇನೆ. ನೋಡ್ಬೋದು ಇಲ್ಲಿ ಒಂದು ಫುಲ್ ಇಡೀ ಒಂದು ಬೆಳ್ಳುಳ್ಳಿನ ತೆಗೆದುಕೊಂಡಿದ್ದೇನೆ. ಅಂದರೆ ನಾನು 3 ನಂಗೆ ಮೀನು ಮಾಡ್ತಾ ಇದ್ದೇನೆ ಇಲ್ಲಿ, ನಾನು ಕೆಲವೊಂದು ಮಾಡ್ತಾ ಇಲ್ಲ ನಾನು. ನಮಗೆ ಈಗ ನೈಟ್ ಆಗಿರೋದ್ರಿಂದ 3 ನಂಗೆ ಮೀನಿಗೆ ನಾನು ಇಷ್ಟನ್ನು ತೆಗೆದುಕೊಳ್ತಾ ಇದ್ದೇನೆ. ಅದನ್ನು ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು. ಇಲ್ಲಿ ಹುಣಸೆ ಹಣ್ಣು, ಇದು ತುಂಬ ಹುಳಿ ಇದೆ. ಸೊ ಚಿಕ್ಕ ಗಾತ್ರದ ಒಂದು ಹುಣಸೆ ಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಅದೇ ರೀತಿ ನಮಗೆ ಇದಕ್ಕೆ ಹಳದಿ ಕೂಡ ಬೇಕು. ಇದು ನಿಮಗೆ ಗೊತ್ತಿದೆ, ಹಳದಿ ಮತ್ತು ಉಪ್ಪು, ಇದು ಸಾಮಾನ್ಯವಾಗಿ ನಿಮಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಹಾಗೆ ಇಲ್ಲಿ ಉಪ್ಪು, ಕಲ್ಲುಪ್ಪು ಬೇಕಾದರೆ ಹುಡಿಯುಪ್ಪು, ನೀವು ಯಾವುದು ಬೇಕಾದರೆ ಅದನ್ನು ಬಳಸ್ಕೊಳ್ಬೋದು. ಇಲ್ಲಿ ರೆಡಿಯಾಗಿದೆ. ಇದಿಷ್ಟು ನಮಗೆ ಬೇಕಾಗಿರುವಂಥದ್ದು ಅಷ್ಟೇ. ಇದಿಷ್ಟು ಮಸಾಲ ನಾವು ಮನೆಯಲ್ಲೇ ನಾವು ಮಾಡಿಟ್ಕೊಂಡದಾದರೆ ನಾವು ಸುಲಭವಾಗಿ ನಮ್ಮ ಮನೆಯಲ್ಲಿ ಹೋಟೆಲ್ ರೀತಿಯಲ್ಲೇ ಮಾಡ್ಕೊಳ್ಬೋದು. ನೀವು ಅನ್ನಿಸ್ಬೋದು, ಅಪ್ಪ ಇದರಲ್ಲಿ ಏನಿರ್ತದೆ, ನಾವು ಕೂಡ ಅದೇ ಸಾಮಾನು ಹಾಕೋದು. ಇಲ್ಲ, ಕೆಲವೊಂದು ಹಾಕುವ ಇದು ಶುಂಠಿ ನಾವು ಎಷ್ಟು ಹಾಕ್ತೇವೆ, ಬೆಳ್ಳುಳ್ಳಿ ಎಷ್ಟು ಹಾಕ್ತೇವೆ, ಅದ್ರ ಮೇಲೆ ಡಿಪೆಂಡ್ ಆಗಿರ್ತೇವೆ. ಅದನ್ನು ಫಸ್ಟ್ ನಾವು ಅದರದ್ದೊಂದು ಕ್ವಾಂಟಿಟಿ ನಾವು ನೋಡ್ಕೊಳ್ಬೇಕು. ಹಾಗೆಯೇ ನೋಡ್ಬೋದು ಇಲ್ಲಿ ಅಷ್ಟು ಚೆಂದಾಗಿ ಇಲ್ಲಿ ಬರ್ತದೆ. ಇದಿಷ್ಟನ್ನು ನೀವು ಮಿಕ್ಸ್ ಮಾಡಿಕೊಂಡು ಇದು ಮಾಡಿಟ್ಟದಾದರೆ, ರೆಡಿ ಮಾಡಿಟ್ಕೊಂಡು ನೀವು ಮನೆಯಲ್ಲಿ ಸಂಗ್ರಹಿಸಿ ಇಟ್ಕೊಂಡಿದ್ರೆ ಮೀನು ತಂದಾಗ ಯಾವಾಗ ಬೇಕಾದರೂ ನೀವು ರೆಡಿ ಮಾಡ್ಕೊಳ್ಬೋದು. ಇಲ್ಲಿ ನೋಡ್ಬೋದು ನಮ್ಮದು ಮೀನು ಹಾಕಿದ್ದು ರೆಡಿಯಾಗಿದೆ. ಈಗ ನಾವು ಮಸಾಲ ಫ್ರೈ ಕೂಡ ಅದರಲ್ಲಿ ಮಾಡ್ಬೋದು, ನೀವು ರವಾ ಫ್ರೈ ಮಾಡ್ಬೋದು. ಇಲ್ಲಿ ಮಕ್ಕಳಿಗೆ ನನಗೆ ಎಲ್ಲ ರವಾ ಫ್ರೈ ಇಷ್ಟ ಆಗಿರೋದ್ರಿಂದ ನಾನು ರವಾ ಫ್ರೈ ಮಾಡ್ತಾ ಇದ್ದೇನೆ. ರವಾ ಫ್ರೈನು ಮಾಡುವಾಗ ನೋಡ್ಬೋದು ಎಲ್ಲಿಯೂ ಕೂಡ ಸ್ವಲ್ಪ ಕೂಡ ಜಾರದೆ ನಾನು ಹೇಗೆ ಮಾಡ್ತೇನೆ ಅನ್ನುವಂಥದ್ದು ತೋರಿಸ್ಕೊಳ್ತೇನೆ. ಮೊದಲು ನೀವು ಮೀನು ಮಸಾಲ ಮಾಡುವಾಗ ಗಟ್ಟಿಯಾಗಿ ಮಾಡಿಕೊಳ್ಳಿ. ಗಟ್ಟಿಯಾಗಿ ಮಾಡಿಕೊಂಡಾಗ ಎಲ್ಲಿಯೂ ಕೂಡ ರವಾ ಬಿಟ್ಕೊಳ್ಳೋದಿಲ್ಲ. ಒಂದು, ನೀವು ಕಾರ್ನ್ಫ್ಲವರ್ ಯಾವುದೇ ಕೂಡ ಹಾಕಲಿಕ್ಕೆ ಹೋಗುವ ಅವಶ್ಯಕತೆಯೇ ಇಲ್ಲ. ಮಸಾಲ ಮೊದಲು ಗಟ್ಟಿಯಾಗಿ ನೀವು ಮಾಡ್ಕೊಂಡಿರಬೇಕು. ಮಾಡಿಕೊಂಡಾಗ ರವಾನ ತುಂಬ ದಪ್ಪ ಆಗಿ ನೀವು ಅಂಟಿಸ್ಲಿಕ್ಕೆ ಹೋಗಬೇಡಿ. ಒನ್ ರೌಂಡ್ ಫಸ್ಟ್ ಒನ್ ಮೇಲೆ ಅಪ್ಲೈ ಮಾಡಿ, ನಂತರ ಇನ್ನೊಂದು ಅಡಿಭಾಗದಲ್ಲಿ ಅಪ್ಲೈ ಮಾಡಿ, ಅಷ್ಟೇ ಸಾಕು. ಇಲ್ಲಿ ನೋಡ್ಬೋದು ಎಷ್ಟು ನೀಟಾಗಿ ಆಗಿದೆ. ಇಲ್ಲಿ ತವಾ ಕೂಡ ಬಿಸಿಯಾಗಿದೆ, ನಿಮಗೆ ಹಾಕಿ ತೋರಿಸ್ತೇನೆ ನೋಡ್ಬೋದು. ಇಷ್ಟೇ ಎಣ್ಣೆನ ನಾನು ಬಳಸ್ಕೊಳ್ತಾ ಇದ್ದೇನೆ. ಇಲ್ಲಿ ನೋಡ್ಬೋದು, ಇಲ್ಲಿ ಮೂರೇ ಮೀನು ಇದೆ. ಮೂರೇ ಮೀನನ್ನು ಹೇಗೆ ಮಾಡ್ಬೋದು ಅನ್ನೋಂಥದ್ದು ನೋಡ್ಬೋದು.
ನಾವು ನಮ್ಮ ಮನೆಯಲ್ಲೇ ಮಾಡ್ಕೊಳ್ಬೋದು. ಇದಕ್ಕೆ ಹೋಟೆಲಿಂದ ಕೆಲವರು ಆರ್ಡ್ರ್ ಮಾಡಿ ತೆಗೆದುಕೊಳ್ತಾರೆ, ಏನಿಲ್ಲ, ಮನೆಯಲ್ಲಿ ಮಾಡ್ಕೊಳ್ಳೋದಿದ್ರೆ ತುಂಬ ಸುಲಭ. ಹಾಗೆ ನಮಗೆ ತುಂಬಾ ಹಣವೂ ಕೂಡ ಉಳಿತಾಯ ಅಂತಲೇ ಹೇಳ್ಬೋದು, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಣ ಅನ್ನೋದಕ್ಕಿಂತ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾವು ಹೋಟೆಲಲ್ಲಿ ನಮಗೆ ಟೇಸ್ಟಿಂಗ್ ಪೌಡ್ರು ಖಂಡಿತವಾಗ್ಲೂ ಪ್ರತಿಯೊಂದು ಕೂಡ ನಮ್ಗೆ ಅವರ ರುಚಿ ಹೆಚ್ಚಾಗಲಿಕ್ಕೆ, ಕಸ್ಟಮರ್ ಬರಲಿಕ್ಕೆ ಅವ್ರು ಏನು ಮಾಡ್ತಾರೆ ಅಂದರೆ ಟೇಸ್ಟಿಂಗ್ ಪೌಡ್ರ್ ಹಾಕಿ ಹಾಕ್ತಾರೆ. ಆದರೆ ನಮ್ಮ ಮನೆಯಲ್ಲಿ ಅಷ್ಟೇ ರುಚಿಯಾಗಿ ಕೂಡ ಟೇಸ್ಟಿಂಗ್ ಪೌಡ್ರ್ ಹಾಕದೇ ಮನೆಯಲ್ಲಿ ಮಾಡ್ಕೊಳ್ಬೋದು. ನೋಡ್ಬೋದು, ಸ್ವಲ್ಪ ಕೂಡ ಎಲ್ಲಿಯೂ ಕೂಡ ತವಾಗೆ ಇಡಿಲ್ಲ, ಅಷ್ಟು ನೀಟಾಗಿ ಬಂದಿದೆ. ಎಣ್ಣೆ ಕೂಡ ನೀವು ನೋಡಿರ್ಬೋದು ನಾನು ಎಷ್ಟು ಹಾಕಿದ್ದೇನೆ ಅನ್ನುವಂಥದ್ದು. ಸೊ ಇಲ್ಲಿ ರೆಡಿಯಾಗಿದೆ ನೋಡಿ. ಈಗಲೇ ಆಲ್ರೆಡಿ ಅದು ಸ್ಕಿನ್ ತೆಗೆದಿರೋದ್ರಿಂದ ಆಲ್ರೆಡಿ ಅಲ್ಲಿಗೆ ಆಗಿರ್ತವೆ ಅದು. ನೋಡ್ಬೋದು, fish ಫ್ರೈ ರೆಡಿಯಾಗಿದೆ. ಎಷ್ಟು ರುಚಿ ರುಚಿಯಾಗಿ ಬರ್ತದೆ ಹೇಳಿದರೆ ಒಮ್ಮೆ ನೀವು ಟ್ರೈ ಮಾಡಿ. ಯಾವುದೇ ಥರದ ಅಂಗಡಿಯ ಮಸಾಲೆಗಳನ್ನು, ರೆಡಿಮೇಡ್ ಮಸಾಲೆಗಳನ್ನು ಯಾವುದೇ ಕೂಡ ಉಪಯೋಗಿಸ್ಬೇಡಿ. ನಿಮಗೆ ರುಚಿ ಅನಿಸ್ಬೋದು ಅಂಗಡಿಯಲ್ಲಿ ಹಾಕಿದ ಮಸಾಲ, ಬಟ್ ಅದು ಆರೋಗ್ಯಕ್ಕೆ ಅಷ್ಟೇ ಹಾನಿಕರ. ಸೊ ನೀವು ಮನೆಯಲ್ಲೇ ನೀವು ಮಾಡಿಟ್ಕೊಂಡದ್ದಾದರೆ ಸುಲಭವಾಗಿ ನೀವು ಯಾವುದೇ ಮೀನು ತಂದಾಗಲೂ ಈಸಿಯಾಗಿ ಮಾಡ್ಕೊಳ್ಬೋದು ಮನೆಯಲ್ಲಿ. ನೋಡ್ಬೋದು, ಅಷ್ಟು ರೋಸ್ಟಾಗಿ ಗರಿಗರಿಯಾಗಿ ನಂಗು ಮೀನು ಫ್ರೈ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಇದು ಊಟಕ್ಕೆ ಆಗಿರ್ಬೋದು ತುಂಬಾ ಒಳ್ಳೆಯದಾಗಿರ್ತದೆ. ಇದು ನಮ್ಮದು ನೈಟ್ ಊಟ ಅಲ್ಲ, ಮೀನು ಸಾರು ಇಲ್ಲಿ ರೆಡಿಯಾಗಿದೆ. ಇದು ಬೊಳಂಜೀರ್ ಅಂತ ಹೇಳ್ತಾರಲ್ಲ, ಚಿಕ್ಕ ಚಿಕ್ಕ ಮೀನು, ಸಿಲ್ವರ್ fish ಅಂತ, ಅದದ್ದು ಮೀನು ಸಾರಿದೆ. ಹಾಗೆ ಅನ್ನ, ಹಾಗೆಯೇ ಇಲ್ಲಿ ಸೈಡಿಗೆ ಒಂದು ಮೀನು ಫ್ರೈ. ಅದ್ರ ಜೊತೆಗೆ ನಮಗೆ ಊಟಕ್ಕೆ ಮೀನು ಊಟ ಎಲ್ಲ ಆದರೆ ನಾವು ರಾಗಿ ಗಂಜಿ ತೆಗೆದುಕೊಳ್ತೇವೆ. ಸಪ್ಪೆ ಆದರೆ ರಾಗಿ ಗಂಜಿ ಇದು ಆರೋಗ್ಯಕ್ಕೆ ತುಂಬ ತುಂಬಾ ಒಳ್ಳೆಯದು. ಅದರಲ್ಲಿ ಮೀನು ಫ್ರೈ ಎಲ್ಲ ಖಾರ ಇರುವಾಗ ನಾವು ರಾಗಿ ಗಂಜಿ ತೆಗೆದುಕೊಳ್ತೇವೆ ತಂಪಾಗೋದಕ್ಕೋಸ್ಕರ. ಸೊ ತುಂಬಾ ಒಳ್ಳೆಯದು ಆರೋಗ್ಯ. ನಿಮಗೆ ಗೊತ್ತಿದೆಯಲ್ಲ ರಾಗಿ ಎಷ್ಟು ಒಳ್ಳೆಯದು ಅಂತ ಆರೋಗ್ಯಕ್ಕೆ. ಸೊ ನೋಡ್ಬೋದು, ಇಷ್ಟು ಇವತ್ತಿನ ಒಂದು ರಾತ್ರಿಯ ವಿಡಿಯೋ. ಇದು ಒಂದು ಅಡುಗೆ ನಮ್ಮದು ಸಿಂಪಲ್ಲಾಗಿ ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ನೋಡ್ಬೋದು ಗಂಜಿ ಕೂಡ ನಮ್ಮದು ರಾತ್ರಿ ಮಾಡಿದ್ದಿದ್ದು. ಹಾಗೆಲ್ಲ ಬಿಸಿ ಬಿಸಿ ಅನ್ನ, ಬಿಸಿ ಗಂಜಿ, ಬಿಸಿ ಸಾರು ಮಾತ್ರ ನಾವು ಮಧ್ಯಾಹ್ನ ಮಾಡಿರ್ತಕ್ಕಂಥ, ಬೆಳಿಗ್ಗೆ ಮಾಡಿರ್ತಕ್ಕಂಥ ನಾವು ಬಾಕ್ಸಿಗೆ ಕೊಂಡೋಗ್ತೇವೆಲ್ಲ ಕೆಲಸಕ್ಕೆ ಹೋಗುವಾಗ. ಸೊ ಮಕ್ಕಳಿಗೆಲ್ಲ ಬಾಕ್ಸು, ಹಸ್ಬೆಂಡಿಗೆ ಆಫೀಸಿಗೆ ಬಾಕ್ಸು, ಹಾಗೆ ನಮ್ಮದೆಲ್ಲ ಮಾರ್ನಿಂಗೇ ಆಗಿರ್ತವೆ. ಆದರೆ ಅಮ್ಮ ಬಂದಿರೋದ್ರಿಂದ ಸ್ವಲ್ಪ ರೈಸ್ ಶಾರ್ಟೇಜ್ ಆಗ್ತದೆ. ಹಾಗೆ ನಾನು ಎರಡು ಹೊತ್ತು ಮಾಡ್ತೇವೆ ರೈಸನ್ನು. ಸೊ ಹಾಗಾಗಿ ಅನ್ನನೂ ಕೂಡ ಬಿಸಿ ಬಿಸಿಯಾಗಿದೆ. ಹಾಗೆ ಅದ್ರ ಜೊತೆಗೆ ರಾತ್ರಿ ಊಟಕ್ಕೆಲ್ಲ ರೆಡಿಯಾಗಿದೆ ಮೀನು ಸಾರು, ಮೀನು ಫ್ರೈ. ಅದ್ರ ಜೊತೆಗೆ ನಾನು ನಿಮಗೆ ಇವತ್ತಿನ ಒಂದು ಸಂಚಿಕೆಯಲ್ಲಿ ಮೀನಿಗೆ ಮಸಾಲ, ಯಾವುದೇ ಮೀನಾಗಿರ್ಬೋದು, ಮಸಾಲ ಹೇಗೆ ಮನೆಯಲ್ಲಿ ರೆಡಿ ಮಾಡ್ಕೊಳ್ಬೋದು ಅನ್ನುವಂಥದ್ದು ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸಿದ್ದೇನೆ. ಇಷ್ಟ ಆಗಿದ್ದರೆ ಒಂದು ಒಂದು ಲೈಕ್ ಆ್ಯಂಡ್ ಕಾಮೆಂಟ್ ಮಾಡಿ. ಹಾಗೆಯೇ ಆದಷ್ಟು ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಹಾಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.